ದಾನಿಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಶಾಲಾ ಕಟ್ಟಡವನ್ನ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಮೊದಲನೇ ಶಾಲೆ. ನನ್ನನ್ನ ಶಾಸಕನನ್ನಾಗಿ ಮಾಡಿದಂತ ಮುಖಂಡರು ಕಟ್ಟಿದಂತ ದಾನದ ರೂಪದಲ್ಲಿ ಕಟ್ಟಿರ್ತಕ್ಕಂಥ ಶಾಲೆಯನ್ನ ಬೇರೆ ಯಾರೋ ಕಟ್ಟಿದಕ್ಕಿಂತ ನನ್ನ ಮುಖಂಡರು, ನನ್ನ ಎಂ ಎಲ್ ಎ ಮಾಡಿದಂಥವ್ರು ಕಟ್ಟಿದ ಶಾಲೆಯನ್ನ ನಾನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನಾನು ಶಾಸಕನಾಗ್ಲಿಕ್ಕೆ ಮುಂಚೆ ಒಂದೂವರೆ ವರ್ಷಗಳ ಕಾಲ ಈ ಕ್ಷೇತ್ರದ ಜೊತೆ ನಿರಂತರವಾಗಿ ಸಂಬಂಧ, ಸಂಪರ್ಕ, ಒಡನಾಟ, ರಾಜಕಾರಣ, ಸಮಾಜ ಸೇವೆ ಎಲ್ಲವನ್ನೂ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇರ್ತಾರ್ರಿ ಇನ್ವಿಟೇಷನ್ ನೂರಾರು ಜನ ನೋಡ್ತಾರೆ. ಇವತ್ತು ಹಣ ಇರ್ತಕ್ಕಂಥ ಎಲ್ಲರೂ ದಾನ ಮಾಡಲ್ಲ, ಹಣ ಇರ್ತಕ್ಕಂಥವ್ರು ಎಲ್ಲರಿಗೂ ತ್ಯಾಗ ಮಾಡಕ್ ಮನ್ಸು ಬರಲ್ಲ. ಎಲ್ಲ ಬೆರಳೆಣಿಕೆ ಎಷ್ಟು ಎಷ್ಟು ಸಿಗ್ತಕ್ಕಂಥ ಈ ಸೊಸೈಟಿಲಿ ಅವನ್ನೆಲ್ಲ ಹೆಸರು ಹಾಕ್ಬೇಕು. ಈ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಸಾರ್ಥಕವಾಗಿರ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ನೂತನ ಶಾಲಾ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಆಶೀರ್ವಚನವನ್ನು ನೀಡಿ ಉದ್ಘಾಟನೆಯನ್ನು ಮುಗಿಸಿ ಶುಭ ಹಾರೈಸಿ ತೆರಳಿರ್ತಕ್ಕಂಥ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಕಟ್ಟಡದ ದಾನಿಗಳು ಆಗಿರ್ತಕ್ಕಂಥ ನನ್ನ ಅಣ್ಣನಾಗಿರ್ತಕ್ಕಂಥ ಮಾಟ್ನಾಕ್ನಳ್ಳಿ ನಾಗರಾಜಣ್ಣ ಅವರೇ, ಮತ್ತೊಬ್ಬರು ಹಿರಿಯರಾಗಿರ್ತಕ್ಕಂಥ ನಾನು ಶಾಸಕನಾದ ಮೇಲೆ ಶಾಸಕನಾದ ಮೇಲೆ ಅನ್ನೋದಕ್ಕಿಂತ ಈ ತಾಲೂಕಿನ ಸೇವಕನಾದ ಮೇಲೆ ದಾನಿಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಶಾಲಾ ಕಟ್ಟಡವನ್ನ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಮೊದಲನೇ ಶಾಲೆ. ನನಗೂ ಹಲವಾರು ಸಿ ಎಸ್ ಆರ್ ಫಂಡ್ ನಲ್ಲಿ ಕಟ್ಟಿರ್ತಕ್ಕಂಥವ್ರು, ಬೇರೆ ಬೇರೆ ರೀತಿಯ ಸಹಾಯವನ್ನು ಮಾಡಿರ್ತಕ್ಕಂಥವ್ರು ಶಾಲೆಯನ್ನ ಉದ್ಘಾಟನೆ ಮಾಡಬೇಕು, ನೀವು ಬರಬೇಕು, ಡೇಟ್ ಕೊಡಬೇಕು ಅಂತ ಒಂದು ವರ್ಷದಿಂದ ಕೇಳ್ಕೊಂಡ್ ಬರ್ತಾನೆ ಇದ್ರು. ನಾನು ಯಾರಿಗೂ ಸಹ ಡೇಟ್ ಅನ್ನ ಕೊಡ್ಲಿಲ್ಲ. ಏನೋ ಕೆಲವು ಸಂದರ್ಭದಲ್ಲಿ ಪ್ರೋಟೋಕಾಲ್ ಅದು ನಮ್ಮ ನೀತಿ ಸಂಹಿತೆ ಇತ್ತು, ಕೆಲವು ಸಂದರ್ಭದಲ್ಲಿ ನಾನೇ ಸಹ ಕೊಡ್ಲಿಲ್ಲ, ನನ್ನ ಸ್ವಾರ್ಥಕ್ಕೆ ಕೊಟ್ಟಿರ್ಲಿಲ್ಲ. ನಾಗರಾಜಣ್ಣನು ಅದ್ರ ಮಧ್ಯದಲ್ಲಿ ಕೇಳ್ತಾ ಇದ್ರು, ಶುಭಗಳಿಗೆ ಶುಭ ಮುಹೂರ್ತ ಕೂಡ ಬಂದಿರ್ಲಿಲ್ಲ. ಆದ್ರೆ ನನ್ನ ಸ್ವಾರ್ಥ ಒಂದಿತ್ತು, ನನ್ನನ್ನ ಶಾಸಕನನ್ನಾಗಿ ಮಾಡಿದಂತ ಮುಖಂಡರು ಕಟ್ಟಿದಂತ ದಾನದ ರೂಪದಲ್ಲಿ ಕಟ್ಟಿರ್ತಕ್ಕಂಥ ಶಾಲೆಯನ್ನ ಬೇರೆ ಯಾರೋ ಕಟ್ಟಿದಕ್ಕಿಂತ ನನ್ನ ಮುಖಂಡರು, ನನ್ನ ಎಂ ಎಲ್ ಎ ಮಾಡಿದಂಥವ್ರು ಕಟ್ಟಿದ ಶಾಲೆಯನ್ನ ನಾನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನಾನು ಬೇರೆ ಯಾರಿಗೂ ಸಹ ಸಮಯವನ್ನ ಕೊಡ್ಲಿಲ್ಲ. ಇವತ್ತು ನನ್ನ ಜೀವನದಲ್ಲೂ ಸಹ ನಾನೇನಾದ್ರೂ ಶಾಸಕನಾಗಿ ದಾನಿಗಳಿಂದ ಕಟ್ಟಿರ್ತಕ್ಕಂಥ ಶಾಲೆಯನ್ನ ಉದ್ಘಾಟನೆ ಮಾಡದೆ ಅಂತಕ್ಕಂಥದ್ದು ಒಂದು ಸಾಕ್ಷಿ ಗುಡ್ಡೆ ನನ್ನ ಬದುಕಿನಲ್ಲೂ ಇರ್ಬೇಕಲ್ಲ, ಅದರಲ್ಲಿ ನಾಗರಾಜಣ್ಣ ನನ್ನ ಬದುಕಲ್ಲಿ ಒಂದು ಸಾಕ್ಷಿ ಗುಡ್ಡೆ ಆಗಿ ಅವ್ರ ಶಾಲಾ ಕಟ್ಟಡ ಇರ್ಲಿ ಅಂತಕ್ಕಂಥದ್ರಿಂದ ನನಗೂ ಒಂದು ಆಸೆ ಇತ್ತು. ಆ ಆಸೆ ಇವತ್ತು ಈಡೇರಿದೆ. ಈ ಸಂದರ್ಭದಲ್ಲಿ ಇದು ಭಾಷಣ ಮಾಡ್ತಕ್ಕಂಥ ವೇದಿಕೆ ಅಲ್ಲ, ಆದ್ರೆ ಇಂಥ ಒಳ್ಳೆ ಕೆಲಸವನ್ನ ಮಾಡಿರ್ತಕ್ಕಂಥ, ಅದರಲ್ಲೂ ಪರಿಶಿಷ್ಟ ಜಾತಿ ಜನಾಂಗದ ಜನತೆ ಮತ್ತೆ ಪರಿಶಿಷ್ಟ ಜಾತಿ ಸಮುದಾಯದ ಮಕ್ಕಳು, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಮಕ್ಕಳು ಎಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಶಾಲೆಯನ್ನ ಹುಡುಕಿ ಇವತ್ತು ಸ್ವಂತ ಹಣದಲ್ಲಿ ಅವರ ತಂದೆಯ ಜ್ಞಾನಪ ಜ್ಞಾಪಕಾರ್ಥವಾಗಿ ಒಂದು ಸುಂದರವಾಗಿರ್ತಕ್ಕಂಥ ಕಟ್ಟಡವನ್ನ ಕಟ್ಟಿದಾರಲ್ಲ, ಅವ್ರಿಗೆ ಆ ಭಗವಂತ ನಮ್ಮ ನಾಡ ಅಧಿದೇವತೆ ಚಾಮುಂಡೇಶ್ವರಿ ಅವ್ರಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿ, ಒಳ್ಳೆಯ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ. ಇಂಥ ಹತ್ತಾರು ಕಟ್ಟಡಗಳನ್ನ ಬಡ ಮಕ್ಕಳಿಗೆ ವಿದ್ಯಾರ್ಜನೆ ಮಾಡ್ಲಿಕ್ಕೆ ಕಟ್ಕೊಡ್ತಕ್ಕಂಥ ಶಕ್ತಿ ಕೊಡ್ಲಿ, ಸಮಾಜ ಸೇವೆಯನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಅವ್ರಿಗೆ ಅವ್ರ ಕುಟುಂಬಕ್ಕೆ ತಾಯಿ ಚಾಮುಂಡೇಶ್ವರಿ ಕರುಣಿಸ್ಲಿ ಅಂತ ನಾನು ಆತ್ಮಸಾಕ್ಷಿಯಾಗಿ ಹೃದಯಪೂರ್ವಕವಾಗಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ ಅವ್ರಿಗೆ ಅವ್ರಿಗೆ ಅವ್ರ ಜೊತೆಯಲ್ಲಿ ಇಲ್ಲಿನ ಮುಖಂಡರು ಆತ್ಮೀಯರಾಗಿರ್ತಕ್ಕಂಥ ಮಾರುತಿರವರು ಸಹ, ಈ ಮುಖ ಎಲ್ಲ ಯುವ ಮುಖಂಡರು ಸಹ ಎಲ್ಲ ಸಹಕಾರವನ್ನ ಕೊಟ್ಟಿದ್ದಾರೆ. ಒಳ್ಳೆದನ್ನ ಮಾಡ್ಲಿ. ಇವತ್ತು ಸಮಾಜದಲ್ಲಿ ಹಣ ಇರ್ತಕ್ಕಂಥವ್ರು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನೆಲಮಂಗಲ ತಾಲೂಕಿನಲ್ಲಿ ನೂರಾರು ಜನ, ಸಾವಿರಾರು ಜನ ಇದ್ದಾರೆ. ಆದರೆ ಅವರು ಸಂಪಾದನೆ ಮಾಡಿದಂತ ಹಣವನ್ನ ಈ ಒಂದು ಸತ್ಕಾರ್ಯಗಳಿಗೆ ವಿನಿಯೋಗಿಸಿ ದಾನದ ರೂಪದಲ್ಲಿ ಅದನ್ನ ವಿತರಿಸ್ತಕ್ಕಂಥ ಮತ್ತೆ ದಾನ ಧರ್ಮಗಳನ್ನ ಮಾಡ್ತಕ್ಕಂಥ ಮನಸ್ಸನ್ನ ಎಲ್ಲರಿಗೂ ಕೊಟ್ಟಿರಲ್ಲ. ಆ ಮನಸ್ಸು ಕೊಟ್ಟಿರ್ತಕ್ಕಂಥದ್ರಲ್ಲಿ ನಾನು ಗಮನಿಸ್ತಾ ಇರೋದ್ರಲ್ಲಿ ನಾಗರಾಜಣ್ಣ ಅವರು ಒಂದ್ ಹೆಜ್ಜೆ ಮುಂದು ಅಂತಕ್ಕಂಥದ್ದನ್ನ ನಾನು ಈ ಸಭೆಯ ಗಮನಕ್ಕೆ ತರ್ತಾ, ಸಮಾಜ ಸೇವೆಯಲ್ಲಿ ತೊಡಗ್ತಾ, ಈ ಭಾಗದಲ್ಲಿ ಏನೆಲ್ಲ ನಾನು ಇನ್ನೊಂದು ಮಾತನ್ನ ಹೇಳ್ಬೇಕಾಯ್ತದೆ. ನಿಮಿಷ ಮಾತಾಡ್ಬೇಡ್ರಪ್ಪ.
ನಾನು ಶಾಸಕನಾಗ್ಲಿಕ್ಕೆ ಮುಂಚೆ ಒಂದೂವರೆ ವರ್ಷಗಳ ಕಾಲ ಈ ಕ್ಷೇತ್ರದ ಜೊತೆ ನಿರಂತರವಾಗಿ ಸಂಬಂಧ, ಸಂಪರ್ಕ, ಒಡನಾಟ, ರಾಜಕಾರಣ, ಸಮಾಜ ಸೇವೆ ಎಲ್ಲವನ್ನ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಶಾಸಕನಾಗಿ ಒಂದು ವರ್ಷ ಮೂರು ತಿಂಗಳಾಯ್ತು. ಶಾಸಕನಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಅದ್ರ ಜೊತೆಗೆ ಅದ್ರ ಹೊರತಾಗಿ ಮಾಡಬೇಕಾಗಿರ್ತಕ್ಕಂಥ ಎರಡೂ ಕೆಲಸವನ್ನ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮಾಟ್ನಾಯಕನಹಳ್ಳಿ ನಾಗರಾಜಣ್ಣ ಅಂತ ನಾನು ಮಾತಾಡೋದು, ನಾನು ಯಾವತ್ತೂ ಎಂ ಕೆ ನಾಗರಾಜಣ್ಣ ಅಂತ ಮಾತಾಡಲ್ಲ. ಅವ್ರ ಊರಿಗೆ ಇದುವರೆಗೂ ಯಾವತ್ತೋ ಒಂದೆರಡು ಸಂದರ್ಭದಲ್ಲಿ ಅವ್ರ ಊರ್ ವಿಚಾರ ಮಾತಾಡಿರ್ಬೇಕು. ಆದ್ರೆ ಅವ್ರ ಬೂತ್ಗೆ ಸಂಬಂಧಪಟ್ಟಂತೆ ಅವರೆಲ್ಲ ಮಾತು, ಅವ್ರ ಕೆಲಸ ಕಾರ್ಯ, ಅವ್ರ ಅಭಿವೃದ್ಧಿ ಮಾತೆತ್ತರ ಅನಂತಪುರ, ದಿನ್ನೆಪಾಳ್ಯ, ಪಾಪಭೂಮಿಪಾಳ್ಯ. ಇದು ಇದು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಈ ಮೂರು ಗ್ರಾಮದ ಹೆಸರು ಮೊದಲು ಬಂದು ಇನ್ನು ಉಳ್ಕೆದವ್ರ ಸ್ವಂತ ಅವರ ಜನ್ಮವೆತ್ತದಂತ ಊರು, ಬೇರೆ ಬೇರೆ ಅವ್ರ ಪಂಚಾಯತಿ ಬಗ್ಗೆ ಮಾತನಾಡ್ತಾರೆ. ಇದನ್ನೇನು ನಾನು ಅವರ ಮೆಚ್ಚಿಸ್ಲಿಕ್ಕೆ, ಅವ್ರನ್ನ ಹೊಗಳಿಕ್ಕೆ ಮಾತಾಡ್ತಾ ಇಲ್ಲ. ಅವ್ರೇನ್ ನನ್ನ ಜೊತೆ ಹಂಚ್ಕೊಂಡಿದ್ದಾರೆ ಅದರ ವಾಸ್ತವ ವಿಚಾರಗಳನ್ನ ಮಾತನಾಡ್ತಾ ಇದ್ದೀನಿ. ಮೊನ್ನೆ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ಅವರ ಮನಸ್ಸಿಗೆ ಏನು ಈ ಗ್ರಾಮವನ್ನ, ಸಣ್ಣ ಪುಟ್ಟ ಗ್ರಾಮಗಳನ್ನ ಬಗ್ಗೆ ಕಾಳಜಿ ಹೊಂದಿದಾರಲ್ಲ, ಅದಕ್ಕೆ ಅವ್ರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸೋದ್ರ ಜೊತೆಗೆ ಅದ್ರ ಜೊತೆಗೆ ಈ ಗ್ರಾಮದ ಯುವಕರು ಎಲ್ಲ ಜನ ಸಾಮಾನ್ಯರು ಸಹ ಅವ್ರ ಬಗ್ಗೆ ವಿಶೇಷವಾದ ಪ್ರೀತಿ ಕಾಳಜಿ ಹೊಂದಿರತಕ್ಕಂಥದ್ದನ್ನು ಸಹ ನಾನು ಗಮನಿಸಿದ್ದೀನಿ. ನಿಮ್ಮಂತೆ ಇನ್ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಪರಿಶಿಷ್ಟ ಜಾತಿ ಜನಾಂಗದ ಕಾಲೋನಿಯಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಯುವಕ ನನ್ನ ತಲೆಯಲ್ಲಿ ಇವತ್ತು ಸಹ ನಾನು ಶಾಸಕ, ನಾನು ಏನ್ ಬೇಕಾದ್ರೂ ಮಾಡ್ಬೋದು, ನನ್ನ ಜನತೆಯನ್ನ ನನಗೆ ಎಂ ಎಲ್ ಎ ಗಿರಿ ಕೊಟ್ಬಿಟ್ಟವ್ರೆ, ನಾನು ಅದನ್ನ ನನ್ನ ಸ್ವಾರ್ಥಕ್ಕೆ ಬಳಸ್ಕೋಬಹುದು ಅಂತ ಖಂಡಿತ ನನ್ನ ಮನಸ್ಸಲ್ಲಿಲ್ಲ. ನನ್ನ ನನ್ನ ಉದ್ದೇಶನೇ ನೆಲಮಂಗಲ ತಾಲೂಕಿನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ನನಗೆ ಮತ ಕೊಟ್ಟಂತ ಜನತೆಗೆ, ನನಗೆ ಶಾಸಕನನ್ನಾಗಿ ಮಾಡಿದಂತ ತಾಲೂಕನ್ನ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿ ವಿಧಾನಸಭಾ ಕ್ಷೇತ್ರವನ್ನಾಗಿ ಮಾಡ್ತಕ್ಕಂಥ ಒಂದು ಉದ್ದೇಶವನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಮುಂದೆ ನಿಮ್ಮೆಲ್ಲರ ಸಹಕಾರ ಇರಲಿ. ಈ ತಾಲೂಕಿನಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಸಣ್ಣ ಕಾರ್ಯಕ್ರಮವಾದರೂ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಈ ಗ್ರಾಮದಲ್ಲಿ ಮಾಡಿರ್ತಕ್ಕಂಥದ್ದು ಸಂತೋಷ. ಹಾಗಾಗಿ ಮಾಟ್ನಾಕ್ನಹಳ್ಳಿ ನಾಗರಾಜಣ್ಣ ಮತ್ತೆ ಅವರ ಕುಟುಂಬಕ್ಕೆ ಮತ್ತೊಮ್ಮೆ ಅಭಿನಂದಿಸಿ, ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಬದುಕು ಸಹ ಈ ಏನು ಬಿಲ್ಡಿಂಗು ಕಟ್ಟಿದ್ದಾರೆ ಅದನ್ನ ನೂರಾರು ಜನ ಮಕ್ಕಳು ಅಲ್ಲಿ ತಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಅವರ ಆಶೀರ್ವಾದ, ದೇವರ ಆಶೀರ್ವಾದ, ಇಲ್ಲಿರ್ತಕ್ಕಂಥವರ ಎಲ್ಲ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಇರ್ಲಿ.
ಉದ್ಘಾಟನೆ ಮಾಡ್ಲಿಕ್ಕೆ ಅಂತ ಒಂದು ಕಾರ್ಯಕ್ರಮ ಮಾಡಿಕೊಂಡ್ವು. ನಮ್ಮ ಮುರಳಿ ಮಾಸ್ಟ್ರು ಒಂದ್ ದಿವಸ ನಾವು ಎಂ ಕೆ ನಾಗರಾಜಣ್ಣವ್ರನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ವು. ಅವತ್ತು ನಮ್ಮ ಶಾಲೆಯಲ್ಲಿ ಸೋರ್ತಿತ್ತು, ಮಳೆ ಬಂದು ಮಳೆ ನೀರೆಲ್ಲ ಸೋರ್ತಿತ್ತು, ಮತ್ತೆ ಇನ್ನೇನ್ ಬಿದ್ದೋಗೋ ಸ್ಥಿತಿಲಿತ್ತದು.
ಅವತ್ತು ನಾವು ನಾಗರಾಜಣ್ಣವ್ರನ್ನೆಲ್ಲ ಕೇಳ್ಕೊಂಡು, ಅಣ್ಣ ನಮ್ಮೂರಿಗೆ ಈ ಶಾಲೆ ಎಲ್ಲ ಬಿದ್ದೋಗೋ ಪರಿಸ್ಥಿತಿ ಬಂದಿದೆ, ಹಂಗಾಗಿ ನಮ್ಮ ಇಲ್ಲೆಲ್ಲ ಬಡ ಮಕ್ಕಳು ಓದ್ತಿದ್ದಾರೆ, ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಕೇಳ್ಕೊಂಡಾಗ ಯಾವುದೇ ಕಾರಣಕ್ಕೂ ಅವರು ಒಂದು ಮಾತು ಬೇರೆ ಮಾತಾಡ್ದೇನೆ, ಆಯ್ತು ಮಾರುತಿ ನಿನ್ಗೆ ಏನ್ ಬೇಕು ಹೇಳು ನಾನು ಕಟ್ಸ್ಕೊಡ್ತೀನಿ ಅಂತ ನಿಜವಾಗ್ಲೂ ಹೊರತು ಒಂದೇ ಮಾತಿನಲ್ಲಿ ಹೇಳಿದ್ರು. ಮತ್ತೆ ಶಾಲೆ ಹತ್ರ ಬಂದಾಗ ನಾವು ಎಲ್ಲರೂ ನಮ್ಮ ಮಾಸ್ಟರ್ ಕೇಳಿದ್ರು, ಒಂದು ಫ್ಲೋರ್ ಸಾಕು ನಮ್ಗೆ, ಒಂದೇ ಒಂದು ಮಹಡಿ ಸಾಕು ಅಂತ ಕೇಳಿದಾಗ, ಅಣ್ಣ ಬೇಡ ಅಣ್ಣ, ನೀವು ಒಂದ್ ಮಹಡಿ ಸಾಲಲ್ಲ, ಮುಂದಕ್ಕೆ ಮಕ್ಳಿಗೆ ಒಳ್ಳೇದಾಗುತ್ತೆ, ನೀವು ದಯಮಾಡಿ ಹಲೋ ದಯಮಾಡಿ ನಮ್ಗೆ ಎರಡು ಫ್ಲೋರ್ ಬೇಕು ಅಂತ ಕೇಳಿದಾಗ ಆಯ್ತು ಮಾರುತಿ ಇಲ್ಲ ಅಂತ ಅಂದ್ಬಿಟ್ಟು ನಮ್ಗೆ ನಾವು ಏನೇ ನಾಗರಾಜಣ್ಣವ್ರು ಇವತ್ತು ದಯಮಾಡಿ, ಯಾಕೆಂದ್ರೆ ಏನೂ ಇಲ್ಲ ಅಂತ ಹೇಳಲ್ಲ. ಹಂಗಾಗಿ ಇವತ್ತು ನಾವು ಅವ್ರ ಕುಟುಂಬಕ್ಕೆ ಮತ್ತೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತ ಇದೀನಿ. ನಿಮ್ಮೆಲ್ಲ ಅದು ಪಾಯ ಮಾಡಿ ಪಾಯ ಪೂಜೆ ಆಗ್ಬಿಟ್ಟು ಸುಮಾರು ಏಳೆಂಟು ವರ್ಷದಿಂದ ಹಂಗೆ ಯಾರೂ ಸಹ ಅದ್ರ ಬಗ್ಗೆ ಕಾಳಜಿ ತಗೊಂಡಿರ್ಲಿಲ್ಲ. ನಾವು ಇವತ್ತು ನಮ್ಮ ಸೀನಣ್ಣವರು ಶಾಸಕರು ಇವತ್ತು ನಮ್ಗೆ ಅದನ್ನೂ ಸಹ ಇವತ್ತು ಗುದ್ಲಿ ಪೂಜೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾವು ಈ ನಿಮ್ಮೆಲ್ಲರ ಮುಖಾಂತರ ನಾವು ಒಂದು ಜೋರಾದ ಚಪ್ಪಳೆ ಮೂಲಕ ಎಲ್ಲರೂ ಕೇಳ್ಕೋಣ ಅಂತ ಕೇಳ್ತಿದ್ದೀನಿ.